Audio Jungle. Audio Jungle.
ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಸ್ವಾಗತ. ನಾನು ಒಂದು ಸಮ್ ಆತ್ಮೀಯ ಸ್ನೇಹಿತರೆ, ತಾವು ದೃಶ್ಯದಲ್ಲಿ ನೋಡ್ಬೋದು, ಇವತ್ತು ಬಹಳಷ್ಟು ಇಲ್ಲಿ ಲೈಟ್ಗಳಿಂದ ವಿಜೃಂಭಿಸ್ತಾ ಇದೆ. ಬಹುಶಃ ಇವತ್ತು ನಾನು ಎಲ್ಲಿದ್ದೀನಿ, ಯಾವ ಪ್ಲೇಸಲ್ಲಿ ಇದ್ದೀನಿ ಅನ್ನೋದಕ್ಕಿಂತ ಮುಂಚಿತವಾಗಿ ಒಂದು ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಸರೌಂಡಿಂಗ್ ಅಲ್ಲಿ ತುಂಬಾ ಜೂಮ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಪ್ಲೇಸ್ ಅಂತೇಳಿ. ಇವತ್ತು ನಿಮಗೆ ಗೊತ್ತು, ಸಂಡೂರು ಎರಡನೇ ಮಲೆನಾಡು ಅಂತ ಹೇಳ್ತೀವಿ. ಬಹುಶಃ ಇವತ್ತು ಎಲ್ಲೇ ಒಂದ್ ಕಡೆ ಒಂದು ಹೋಟೆಲ್ನ ವ್ಯವಸ್ಥೆ ಇಲ್ಲ ಸರ್. ಇವತ್ತು ಬಹಳಷ್ಟು ಮಕ್ಕಳಿಂದ ನಾವು ಕೂಡಿದ್ರು ಸಹಿತ ಇವತ್ತು ಎಲ್ಲೇ ಒಂದ್ ಕಡೆ ಊಟಕ್ಕೆ ಹೋಗೋಣ ಅಂದ್ರೆ ಹೊಸಪೇಟೆ, ಬಳ್ಳಾರಿಗೆ ಆಯ್ಕೆ ಮಾಡ್ಕೊಂಡು ಹೋಟ್ಲಿಗೆ ಹೋಗ್ತೀವಿ. ತಾವು ದೃಶ್ಯ ನೋಡ್ಬೋದು, ಬಹಳಷ್ಟು ಇಲ್ಲಿ ಹೈಫೈ ಇಂದ ಕೂಡಿದೆ ಈ ಹೋಟೆಲ್. ನೋಡಿ, ಇದು ನಾನು ನಿಂತ್ಕೊಂಡಿರ್ತಕ್ಕಂಥದ್ದು ನೀವು ಅನ್ಕೋಬಹುದು ಸರ್, ಇದು ನಮ್ಮ ಭಾಗದಲ್ಲಿ ಎಲ್ಲ ಹೋಟೆಲ್, ಎಲ್ಲೋ ಬೆಂಗಳೂರಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ರೆ ಬಿಡಿ ಸರ್ ಅಂತೇಳಿ. ಸ್ನೇಹಿತರೆ, ಇದು ಬೆಂಗಳೂರಲ್ಲ, ನಮ್ಮ ಎರಡನೇ ನಮ್ಮ ಎರಡನೇ ಮಲೆನಾಡು ಅಂತ ಏನ್ ನೀವು ಕರಿತಾ ಇದ್ದೀರಾ, ಸಂಡೂರು. ಬಹುಶಃ ಸಂಡೂರು ಇವತ್ತು ಇಂಥ ಒಂದು ಹೈಫೈ ಹೋಟೆಲ್ ಅಲ್ಲಿ ನಾನಿದ್ದೇನೆ. ಇಂಥ ಒಂದು ಹೋಟೆಲ್ನ ಇವತ್ತು ಮಾಲೀಕರು ಸೃಷ್ಟಿ ಮಾಡಿದಾರೆ ಅಂದ್ರೆ ಏ ಒಳ್ಳೆ ಗೆಟಪ್ ಅಲ್ಲಿ ಇರ್ತಾರೆ ಬಿಡಿ ಸರ್, ಒಳ್ಳೆ ದುಡ್ಡು ಮಾಡಿರ್ತಾರೆ ಮಾಲೀಕರು. ಇವತ್ತು ಮಾಲೀಕರು ಬಹಳಷ್ಟು ಬಿಸ್ನೆಸ್ ಮಾಡಿರ್ತಾರೆ. ಹಿಂಗಾಗಿ ಬಹಳಷ್ಟು ದುಡ್ಡು ಖರ್ಚು ಮಾಡಿ ಇವತ್ತು ಮಾಲೀಕ ಈ ಹೋಟೆಲ್ನ ಪ್ರಾರಂಭ ಮಾಡಿದ್ದಾರೆ ಅಂತೇಳಿ. ಸ್ನೇಹಿತರೆ, ಇವತ್ತು ಈ ಹೋಟೆಲ್ನ ಹೆಸರು ರಾಯಲ್ ವಿಲ್ಲಾ ಅಂತೇಳಿ. ಬಹುಶಃ ರಾಯಲ್ ವಿಲ್ಲಾ ಹೆಸರಲ್ಲಿ ರಾಯಲ್ ಇದೆ, ಆದ್ರೆ ಮಾಲೀಕರು ಅದೆಷ್ಟು ಅವರ ಕೈ ಬೆರಳಲ್ಲಿ ಬಂಗಾರದ ಉಂಗುರ ಹಾಕೊಂಡಿದ್ದಾರೆ, ಎಷ್ಟು ಬಂಗಾರದ ಚೈನ್ ಹಾಕೊಂಡ್ಬಿಟ್ಟಿದ್ದಾರೆ ಕೊರಳಲ್ಲಿ ಅಂತ ನಿಮಗೆ ತೋರಿಸ್ತೀನಿ. ಯಾಕಂದ್ರೆ ಇಂಥ ದೊಡ್ಡ ಹೋಟೆಲ್ ಅಲ್ಲಿ ಈ ತರ ಒಂದಿಷ್ಟು ಪ್ರಾರಂಭ ಮಾಡ್ಬೇಕಂದ್ರೆ ಬಹುಶಃ ಒಳ್ಳೆ ದೊಡ್ಡ ಶ್ರೀಮಂತರು ಇರ್ಬೇಕಂತ ಅನ್ಕೊಳ್ಬಹುದು ಸ್ನೇಹಿತರೆ. ಬಹುಶಃ ದೃಶ್ಯದಲ್ಲಿ ತಾವು ಕಾಣ್ಬೋದು, ಇವರು ಮಾಲೀಕರು, ಒಬ್ಬ ಬಡ ಕುಟುಂಬದ ಯುವಕ.
ಅವರು ಶೇಖರ್ ಅವರೇ ಜವಾಬ್ದಾರಿ ಜಾಸ್ತಿ ತಗೊಂಡು ಮಾಡಿದ್ರು. ಆ, ಅವರಿಗೆ ಇದರಲ್ಲಿ ನಾಲೆಡ್ಜ್ ಕೂಡ ಜಾಸ್ತಿ ಇದೆ. ಅವರು ಚೆಫ್ ಕೂಡ, ಅವರು ಬಿ ಕೆ ಜಿ ಬೇರೆ ಅವರು ದೊಡ್ಡ ಹತ್ರ ಕೆಲಸ ಮಾಡಿದ್ದಾರೆ. ಹಂಗಾಗಿ ಅವ್ರಿಗೆ ಇದರಲ್ಲಿ ನಾಲೆಡ್ಜ್ ಇತ್ತು. ಅದಕ್ಕೋಸ್ಕರ ಮಾಡೋಣ ಅಂತೇಳಿ ಮಾತಾಡಿದ್ವಿ. ಸೊ ಇಬ್ಬರು ಕಲ್ತು ಇದನ್ನ ಹೋಟೆಲ್ ಪ್ಲಾನ್ ಮಾಡಿ ಹೈಜೆನಿಕ್ ಆಗಿರ್ಲಿ ಅಂತೇಳಿ. ಒಂಥರ ಸೊಂಡೂರಲ್ಲಿ ಏನಂದ್ರೆ, ಯಾರಾದ್ರೂ ಗೆಸ್ಟ್ ಬಂದ್ರೆ ಯಾರು ಹೊರಗಡೆ ಕರ್ಕೊಂಡು ಹೋದ್ರೆ ಇಲ್ಲಿ ಮತ್ತೆ ಅದೇ ಫುಟ್ಪಾತ್ ಅಲ್ಲಿ ತಿಂದು ಹೋಗ್ಬೇಕು, ಆ ಪರಿಸ್ಥಿತಿ ಇರ್ತಿತ್ತು. ಅದಕ್ಕೆ ಮಾಡಿದ್ರೆ ಹೈಜೆನಿಕ್ ಆಗಿ ಒಳ್ಳೆ ಫೈವ್ ಸ್ಟಾರ್ ಹೋಟ್ಲಲ್ ತರ ಮಾಡೋಣ ಅಂತೇಳಿ ಯೋಚನೆ ಮಾಡಿ ನಮ್ಮದೇ ಸ್ವಂತ ಬುದ್ಧಿಯಿಂದ ಇದು ಪ್ಲಾನ್ ಮಾಡಿ ಮಾಡಿರೋದು. ಯಾರು ಇಂಜಿನಿಯರ್ ಇಲ್ಲ, ಆರ್ಕಿಟೆಕ್ಟ್ ಇಲ್ಲ, ಯಾರು ಇಲ್ಲ. ನಾವೇ ಯೋಚನೆ ಮಾಡಿ. ಇದು ಒಂದೇನಂದ್ರೆ ನಾವು ಕಷ್ಟಪಡ್ತಿರೋ ಕಾರಣ ಏನಂದ್ರೆ, ಹ್ಮ್, ಬಹಳ ದುಡಿಬೇಕು ಅದು ಮಾಡ್ಬೇಕು ಅಂತ ಏನಲ್ಲ. ಇದು ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಆ ರೀತಿ ಕಷ್ಟಪಟ್ಟಿದೀವಿ. ಅದಕ್ಕೆ ಪ್ರತಿಫಲ ದೇವ್ರು ಕೊಡ್ಬೇಕಷ್ಟೇ.
ಯಾವುದೇ ಒಂದಿಷ್ಟು ಹುಟ್ಟುಹಬ್ಬ ಆಚರಣೆ ಕೂಡ ಇಲ್ಲಿ ಸ್ಥಳಾವಕಾಶ ಇದೆ. ಆದ್ರೂ ಕೂಡ ತಾವು ಅನ್ಕೋಬೋದು, ಏ ಸರ್ ಭಾಳ ರೇಟ್ ಬಿಡಿ ಸರ್, ಹಂಗಾದ್ರೆ ಭಾಳ ರೇಟ್ ಇರ್ತದೆ ಬಿಡಿ ಸರ್ ಅಂತ ಹೇಳಿ. ಸ್ನೇಹಿತರೆ, ಒಂದು ಸಾರಿ ವಿಸಿಟ್ ಮಾಡಿ ಇಲ್ಲಿರ್ತಕ್ಕಂಥ ಒಂದು ಸೌಲಭ್ಯಗಳನ್ನ ಪಡೀರಿ. ಹಾಗೆ ಇಲ್ಲಿ ಬಹಳಷ್ಟು ಕಡಿಮೆ ವೆಚ್ಚದಲ್ಲಿ ಊಟ ಸಿಗತ್ತೆ. ಕಡಿಮೆ ವೆಚ್ಚದಲ್ಲಿ, ಕಡಿಮೆ ದುಡ್ಡಲ್ಲಿ ಇವತ್ತು ಬಡವರು ಕೂಡ ಇಲ್ಲಿ ಕೇಕ್ ತಗೊಂಡು ಬಂದು ಈ ಜಾಗದಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಬೋದು.
ಹಾಗಾಗಿ ದುಡ್ಡು ನಾವು ಇದು ಆಕ್ಚುಲಿ ಹೋಟೆಲ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಏನು ದುಡ್ಡೇ ಇರಲಿಲ್ಲ ನಮ್ಮ ಹತ್ರ. ಅಚಾನಕ್ ಆಗಿ ಪ್ಲಾನ್ ಮಾಡಿದೀವಿ, ಹಂಗೆ ಸ್ಟಾರ್ಟ್ ಮಾಡಿದೀವಿ. ಅದು ಧೈರ್ಯ ಕೂಡ ಅವ್ರಿಗೆ ಧೈರ್ಯ ಅವ್ರಿಗೆ ಕೂಡ ಬಹಳ ಧೈರ್ಯ ಇತ್ತು. ನಾವು ಬಟ್ ನಮಗೆ ಸ್ವಲ್ಪ ಹೊರಗಡೆ ನಾಲೆಡ್ಜ್ ಇದೆ. ಆಲ್ಮೋಸ್ಟ್ ನಾವು ಪೊಲಿಟಿಕಲ್ ಅಲ್ಲಿ ಇದ್ದೀವಿ, ಬಿಸ್ನೆಸ್ ಅಲ್ಲಿ ಇದ್ದೀವಿ. ಹಂಗಾಗಿ ಸ್ವಲ್ಪ ನಮಗೆ ಕೂಡ ಹೊರಗಡೆ ಅಮೌಂಟಿಂದು ನಾಲೆಡ್ಜ್ ಇತ್ತು. ಹಾಗಾಗಿ ಒಂದು ಪ್ಲಾನ್ ಮಾಡ್ಕೊಂಡು ಆ, ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಿದ್ವಿ ನಾವು. ಬಟ್ ಇದು ಅದರಷ್ಟು ದುಪ್ಪಟ್ಟು ಎರಡಷ್ಟು ಆಯಿತು.
ಇವತ್ತು ನಮ್ಮ ಜೊತೆ ಮಾಲೀಕರು ಹಾಗೆ ಅವರ ಒಂದು ಫ್ಯಾಮಿಲಿ ಕುಟುಂಬದ ಸಮೇತ ನಮ್ಮ ಜೊತೆ ಇದ್ದಾರೆ. ನಾನು ಮಾತಾಡ್ಸ್ತಾ ಹೋಗ್ತೀನಿ, ಏನು ಸೌಲಭ್ಯ ಇದೆ.
ನನ್ನ ಹೆಸರು ಶೇಖರ್ ಬಾಬು ಅಂತೇಳಿ. ನಮ್ಮ ಮೂಲಸ್ಥಾನ ಅನಂತಪುರ ಡಿಸ್ಟಿಕ್, ಧರ್ಮವರಂ, ಆಂಧ್ರ. ನಾನು ಹದಿನೇಳು ವರ್ಷದ ಹಿಂದೆ ಈ ಸಂಡೂರಲ್ಲಿ ಕಾಲಿಟ್ಟಿದ್ದು.
ಆ ಒಂದು ಸ್ಟೇಜಲ್ಲಿ ನಾನು ಬಂದಿರೋದು ಬರೀ ಒಂದು ಐದು ಜೊತೆ ಬಟ್ಟೆಯಿಂದ ನಾನು ಇಲ್ಲಿಗೆ ಬಂದಿದ್ದೆ. ಪೂರ್ತಿ ಜೀರೋ ಆಗಿದ್ದೆ. ನನಗೆ ಸಂಬಂಧಿಕರೇ ನನ್ನ ಇಲ್ಲಿ ಕರೆಸಿದ್ರು, ಎಲ್ಲ ತುಂಬ ಸಪೋರ್ಟ್ ಕೊಡ್ತೀವಿ ಅಂತ ಹೇಳಿ ಕರೆಸಿದ್ರು. ಆ ಒಂದು ಕ ಸಮಯದಲ್ಲಿ ನನಗೆ ಕನ್ನಡ ಬರೋದು ಕೂಡ ಏನೂ ಗೊತ್ತಿದ್ದಿಲ್ಲ. ಪಕ್ಕಕ್ಕಿದ್ದವ್ರು ಏನೋ ಮಾತಾಡ್ತಿದ್ರು ಕೂಡ ಅವ್ರು ನಗ್ತಾರೆ ನಗ್ತಿದ್ದೆ, ಅಳಿದ್ರೆ ಅಳ್ತಿದ್ದೆ, ಟೆನ್ಷನ್ ಪಡ್ತಿದ್ದೆ ಟೆನ್ಷನ್ ಪಡ್ತಿದ್ದೆ. ನನಗೇನು ಕನ್ನಡ ಅನ್ನೋದೇ ಗೊತ್ತಿದ್ದಿಲ್ಲ, ಒಂದು ವಿಷಯ ಕೂಡ ಗೊತ್ತಿದ್ದಿಲ್ಲ. ಇವತ್ತು ಈ ರೀತಿಯಲ್ಲಿ ನಾನು ಕನ್ನಡ ಮಾತಾಡ್ತಾ ಇದ್ದೀನಿ ಅಂತಂದರೆ ನಮ್ಮ ಕನ್ನಡಾಂಬ ತಾಯಿ ಆಶೀರ್ವಾದ ಅಂತಲೇ ಹೇಳ್ತೀನಿ. ನಮ್ಮ ಸಂಡೂರ್ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ರೆಸ್ಟೋರೆಂಟ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನಾವು ಜೀವನ ಮಾಡ್ತಿರೋಂಥ ಒಂದು ಈ ಸಂಡೂರ್ ಏನಿದೆಯಲ್ಲ, ನಾನು ಎಲ್ಲ ನಮ್ಮ ಇಂಡಿಯಾದಲ್ಲಿ ಎಲ್ಲ ಪ್ಲೇಸ್ಗಳನ್ನು ನಾನು ವಿಸಿಟ್ ಮಾಡಿ ನೋಡಿದ್ದೀನಿ. ಆದರೂ ನಮ್ಮ ಸಂಡೂರಂಥ ಪ್ರಶಾಂತವಾದಂಥ ಸ್ಥಳ ಎಲ್ಲಿ ಇಲ್ಲ, ಇನ್ನು ಮುಂದೆ ಎಲ್ಲೂ ಇರೋದೇ ಇಲ್ಲ. ನೀರಿಗೂ ಬರ ಇಲ್ಲ, ಪ್ರಶಾಂತತೆಗೂ ಬರ ಇಲ್ಲ. ಹಸಿರು ವಾತಾವರಣ, ಗಡಿನಾಡು ಶಬ್ದಗಳು, ನಮ್ಮ ಟಿಪ್ಪರ್ ಶಬ್ದಗಳು, ಈ ಒಂದು ರೀತಿಗೆ ಭಾಳ ಸುಂದರ ಸುಂದರವಾದಂಥ ಪ್ಲೇಸ್ ಅಂತ ಹೇಳ್ತೀನಿ. ಈ ಒಂದು ಪ್ಲೇಸಲ್ಲಿ ನಾನು ಈ ರೆಸ್ಟೋರೆಂಟು ಮಾಡಿದ್ದೀನಿ ಅಂದರೆ ಅದು ನನ್ನ ಹೆಚ್ಚಿಗೆ ಅಂತ ನಾನು ಹೇಳ್ಕೊಳೋದಿಲ್ಲ. ಇದೆಲ್ಲ ಕ್ರೆಡಿಟ್ ಎಲ್ಲ ನಮ್ಮ ಸಂಡೂರಿಗೆ ಸೇರುತ್ತೆ.
ಹಸ್ಬೆಂಡ್ ಅಂದ್ರೇನೆ ಇನ್ನೊಂದ್ ಹೆಸರು ಬಂಡ ಧೈರ್ಯ ಅಂತ ಹೇಳಿದ್ರಲ್ಲ, ನಿಮ್ ಶೈಲಿಯಲ್ಲೇ ನಾನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಹಸ್ಬೆಂಡ್ ಇನ್ನೊಂದ್ ಹೆಸರನ್ನೇ ಬಂಡ ಧೈರ್ಯನೇ ಅಂತ ಹೇಳ್ಬೋದು. ಅಷ್ಟು ಒಂದು ಛಲ ಇದೆ ಸರ್. ಏನಾದ್ರೂ ಒಂದ್ ಮಾಡ್ಬೇಕಂದ್ರೆ ಅವ್ರು ಮಾಡಿನೇ ತೋರ್ತಾರೆ. ಸಕ್ಸಸ್ ಆಗ್ತಾರ ಹೊರತು ಅನ್ಸಸ್ ಆಗ ಅನ್ಸಕ್ಸಸ್ ಆಗ ಚಾನ್ಸಸ್ಸೇ ಇಲ್ಲ ಸರ್. ಆ ಥರ ಅವ್ರದ್ದು ನನಗೊಂದು ನಂಬಿಕೆ ಇತ್ತು. ಅವ್ರು ಮಾಡ್ತೀನಿ ಅಂತ ಹೇಳಿದಾಗ ನೀವು ಖಂಡಿತವಾಗಿ ಸಕ್ಸಸ್ ಆಗ್ತೀರಿ, ಮಾಡೇ ಮಾಡ್ರಿ, ನಾನು ಸಪೋರ್ಟ್ ಮಾಡ್ತೀನಿ. ನಮ್ಮ ಯೂಸುಫ್ ಅಣ್ಣ ಇದ್ದಾರೆ, ಅವರು ಸಪೋರ್ಟ್ ಮಾಡ್ತೀವಿ ಅಂತ ಎಲ್ಲರೂ ಮುಂದಕ್ಕೆ ಬಂದ್ರು ಸರ್. ಹಾಗಾಗಿ ಇದು ಸಕ್ಸಸ್ಫುಲ್ ಈಗ ನಡೀತಾ ಇದೆ. ಎಲ್ಲ ನಮ್ಮ ಸಾಯಿಬಾಬಾ ಆಶೀರ್ವಾದ, ನಮ್ಮ ಸಂಡೂರು ಜನಾಂಗದ ಆಶೀರ್ವಾದದಿಂದ ಚೆನ್ನಾಗಿ ನಡೀತಾ ಇದೆ ಸರ್.
ನಾವು ಪೂಜೆ ಮಾಡ್ತಿರುವಂಥವ್ರು ಶಿರಡಿ ಸಾಯಿಬಾಬಾ. ಅವರು ಉದ್ದೇಶನೇ ಮೇನು, ಒಂದು ಹತ್ತು ರೂಪಾಯಿ ದಾನ ಮಾಡು, ಇಪ್ಪತ್ತು ರೂಪಾಯಿ ನಾನು ಕೊಡ್ತೀನಿ, ಅದನ್ನೇ ನಮ್ಗೆ ಹೇಳ್ಕೊಟ್ಟಿದ್ರು. ನಾವು ಅದನ್ನೇ ಫಾಲೋ ಮಾಡ್ತಾ ಇದೀವಿ ಇದುವರೆಗೂ.
ಹಾಗಾಗಿ ಬಡವ್ರಂದ್ರೆ ನಮ್ಮಿಬ್ರಿಗಂತೂ ತುಂಬಾನೇ ಕರುಣೆ ಇದೆ. ಯಾರಾದ್ರೂ ಬರ್ಲಿ ಸರ್, ನಮ್ಮ ಮನೆಗೆ ಯಾರೇ ಬರ್ಲಿ, ಫಸ್ಟ್ ಆಫ್ ಆಲ್ ಫಸ್ಟ್ ಊಟ ಕೊಡ್ತೀವಿ ಸರ್ ನಾವು. ಅವ್ರಿಗೆ ಊಟ ಕೊಡೋದಾಗ್ಲಿ ಯಾವುದೇ ಆಗಿರ್ಲಿ, ಅವ್ರಿಗೆ ಏನ್ ಪ್ರಾಬ್ಲಮ್ ಇದ್ರೆ ಫಸ್ಟ್ ಹೋಗಿ ಸಾಲ್ವ್ ಮಾಡ್ತಾರೆ. ಈ ತರ ಒಂದು ಭಾವ ಮನೋಭಾವನೆ ನಂದು ಕೂಡ. ನನ್ನ ಹತ್ರ ಬಂದ್ರು ಕೂಡ ನನ್ನಿಂದ ಎಷ್ಟಾಗುತ್ತೆ ನನ್ನಿಂದ ಹೆಲ್ಪ್ ಮಾಡಿ, ಬರೀ ಹೆಲ್ಪ್. ಯಾಕಂದ್ರೆ ನಮಗೆ ಪಬ್ಲಿಕ್ ಅಷ್ಟು ಹೆಲ್ಪ್ ಮಾಡಿದೆ ಸರ್. ನಾವ್ ಏನೇ ಇರ್ಲಿಲ್ಲ, ನಾವೇನೇ ಇರ್ಲಿಲ್ಲ, ನಮಗೆ ಪಬ್ಲಿಕ್ ಅಷ್ಟು ಹೆಲ್ಪ್ ಮಾಡಿದೆ. ಹಾಗಿದ್ದಾಗ ನಾವು ಹೇಗಿರ್ಬೇಕು?
ಹಾಗಾಗಿ ನಾವು ಅನ್ಕೊಂಡಿವಿ, ಇವಾಗಾದ್ರೂ ಕೂಡ ನಾವ್ ಏನ್ ಮಾಡಿದ್ರು ಕೂಡ ನಾನು ಟೀಚರಾಗಿ ಒಂದು ಕೆಲಸ ಮಾಡ್ತಾ ಇದ್ದೀನಿ ಸರ್. ಹದಿನಾರು ವರ್ಷದಿಂದ ನಾನು ಟ್ಯೂಷನ್ ಮಾಡ್ತಾ ಇದ್ದೀನಿ. ಮಿನಿಮಮ್ ಸಿಕ್ಸ್ ಸೆವೆನ್ ಮೆಂಬರ್ಸ್ಗೆ ನಾನು ಫ್ರೀ ಹೇಳ್ಕೊಡ್ತೀನಿ ಸರ್. ಫ್ರೀ ಹೇಳ್ಕೊಡ್ತೀನಿ ಸರ್. ನನಗೆ ಟ್ಯೂಷನ್ ಫೀಸ್ ಬರುತ್ತೆ. ಅದರಲ್ಲಿ ಚೆನ್ನಾಗಿರೋರು ದುಡ್ಡಿರೋರು ಬರ್ತಾರೆ, ಬಟ್ ಬಡವ್ರಿಗೆ ಹೆಂಗೆ ಸರ್? ಹಾಗಾಗಿ ನನ್ನ ಮನ ನನ್ನ ನನ್ನ ಮನಸ್ಸಿಂದನೇ ನನ್ನ ವೈಯಕ್ತಿಕವಾಗಿ ನಾನೊಂದು ಸೆವೆನ್ ಏಯ್ಟ್ ಮೆಂಬರ್ಸ್ಗೆ ನಾನು ಫ್ರೀ ಹೇಳ್ಕೊಡ್ತೀನಿ ಸರ್. ಹಾಗಾಗಿ ಈಗ ಅದು ಕೂಡ ನನಗೆ ಇಂಥ ಒಂದು ಒಳ್ಳೆ ಸ್ಥಾನಕ್ಕೆ ನನಗೆ ಬರ್ಸಿದೆ ಸರ್. ಹಾಗಾಗಿ ಆ, ಎಲ್ಲ ಎಲ್ಲರಿಗೂ ಪಬ್ಲಿಕ್ಕಿಗೆಲ್ಲ ನಾನು ತುಂಬ ಚಿರಋಣಿ ಆಗಿರ್ತೀನಿ ಸರ್.
ನಮ್ಮ ಮಿಸಸ್ ಬಗ್ಗೆ ಹೇಳ್ಬೇಕಂತಂದ್ರೆ ಅದು ಅವ್ರು ಪಡ್ಲಿಕ್ಕೆ ನಾನು ಭಾಳ ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಸರ್, ಗಂಡ ಒಬ್ಬನೇ ಸರಿಯಾಗಿರೋದು, ಕರೆಕ್ಟಾಗಿರೋದು, ದಾನ ಧರ್ಮ ಮಾಡೋದು ಅಂತಂದ್ರೆ ಅದು ಸುಳ್ಳು ಸರ್. ಅದು ನಮ್ಮ ಪದ ನಮ್ಮ ಪ ನಮ್ಮ ಮಿಸಸ್ ಕೂಡ ಅದೇ ಥರ ಇದ್ರೆ ಮಾತ್ರ ಅದು ಸಮವಾಗಿ ನಡುತ್ತೆ. ಲೇಡೀಸು ಫುಲ್ಲು ಮನೆಯಲ್ಲಿ ಅಡಿಗೆ ಮಾಡಿ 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 ಫುಲ್ಲು ರೋಸ್ಕೊಂಡು ಫ್ರಸ್ಟ್ರೇಷನಲ್ಲಿ ಇರ್ತಾರೆ ಸರ್ ಅವರು. ಮಂತ್ಲಿ ಒನ್ ಟೈಮ್ ಆಯಿತು, ವೀಕ್ಲಿ ಒನ್ ಟೈಮ್ ಅಲ್ಲ, ಮಂತ್ಲಿ ಒನ್ ಟೈಮ್ ಆಯಿತು, ರೆಸ್ಟೋರೆಂಟಿಗೆ ಕರ್ಕೊಂಡೋಗಿ ಹುಡುಗರನ್ನ ಮಕ್ಕಳನ್ನ ಕರ್ಕೊಂಡೋಗಿ ಸ್ವಲ್ಪ ಏನನ್ನ ಫುಡ್ಡು ಬ್ಯಾಗ್ ಜಾಸ್ತಿ ಬೇಡ ಸರ್, ನಾರ್ಮಲ್ ಪ್ರೈಸಸ್ಸೇ ಇರ್ತಾವೆ ನಮ್ಮ ರೆಸ್ಟೋರೆಂಟಲ್ಲಿ. ಆಲ್ಮೋಸ್ಟ್ ಹೊರಗಡೆ ಏನಿದೆಯಲ್ಲ ಅದಕ್ಕಿಂತ ಒಂದು ಟೆನ್ ರುಪೀಸ್ ಟ್ವೆಂಟಿ ರುಪೀಸ್ ಎಲ್ಲ ಕಡಿಮೆನೇ ಇರ್ತವೆ. ಇಲ್ಲಿಗೆ ಬಂದು ಕುಂತು ಪ್ರೊಜೆಕ್ಟರ್ ಇದೆ sir, ten by ten ten by twenty project ಇದೆ ನಮ್ಮದು. ಆ ಪ್ರೊಜೆಕ್ಟರ್ ಒಂದು ಫಿಲಮ್ ನೋಡ್ಕೊಂತು, ನೈಟ್ ಟೈಮು ವ್ಯೂ ಎಲ್ಲ ನೋಡ್ಕೊಂತು, ಸ್ವಲ್ಪ ಸೆಲ್ಫೀಸ್ ಪಾಯಿಂಟ್ಸ್ ಇದಾವೆ, ಸ್ವಲ್ಪ ಮಂಡಿ ಸ್ಟೈಲೆಲ್ಲ ಇದಾವೆ, ಡಿಫ್ರೆನ್ಸ್ ಸೆಟ್ಟಿಂಗ್ ಮಾಡಿದ್ದೀವಿ. ಇದೇ ಥರ ನೀವೆಲ್ಲ ಎಂಜಾಯ್ ಮಾಡಿಕೊಂಡು ಹೋದ್ರೆ ಸರ್, ನೀವು ಒಂದು ತಿಂಗಳು ಏನು ನೀವು ಫ್ರಸ್ಟ್ರೇಷನ್ನಲ್ಲಿ ನಿಮ್ಮ ಫ್ಯಾಮ್ಲಿಯಲ್ಲಿ ಸ್ಟ್ರಗಲ್ ಆಗಿರ್ತೀರ, ಅದನ್ನು ಇಲ್ಲ ನೀವು ಕಳ್ಕೊಂಡು ರಿಫ್ರೆಶ್ ಆಗಿ ಮತ್ತೆ ಮರುದಿನ ನಿಮ್ಮ ಫ್ಯಾಮ್ಲಿಯಲ್ಲಿ ಖುಷಿ ಖುಷಿಯಾಗಿ ನಗನಗ್ತಾ ಇರ್ತಾರೆ ಸರ್ ನಿಮ್ಮ ಫ್ಯಾಮ್ಲಿ, ನಿಮ್ಮ ಮಿಸ್ಸಸ್. ಇದಂತೂ ನಾನು ಪಕ್ಕ ಗ್ಯಾರಂಟಿ ಕೊಡ್ತೀನಿ.
ದೇವ್ರಾಣೆ ಅನ್ಕೊಂಡಿರ್ಲಿಲ್ಲ ಸರ್, ಇದ್ದಿದ್ದು ಹೇಳ್ತೀನಿ. ಈ ಸೆಟ್ಟಿಂಗ್ ಆಗೋವರೆಗೂ ಯಾಕಪ್ಪ ಇಷ್ಟು ರಿಸ್ಕು, ನಾವು ಏ ಇರೋದೇ ಫೈವ್ ಮೆಂಬರ್ಸು, ಆರಾಮಾಗಿ ಜೀವನ ಮಾಡ್ಕೊಂಡಿರ್ಬೋದಾಗಿತ್ತು ಅಂತ ಅನ್ಕೊಂಡೆ. ಇದಕ್ಕೂ ಈ ಒಂದು ಹೋಟೆಲ್ಗೆ ರೂಪ ತಂದಿ ತಂದಾದ್ಮೇಲೆ ಅವ್ರಿಗೆ ಒಂದಿನ ನಿಂತ್ಕೊಂಡು ಹೇಳ್ದೆ, ನಿಮ್ ಮಿಸಸ್ ಆಗಿ ನಾನು ಭಾಳ ಅದೃಷ್ಟ ಮಾಡ್ದೆ, ನಿಜವಾಗ್ಲೂ ಇಷ್ಟು ಟ್ಯಾಲೆಂಟ್ ಐತಲ್ಲ ನಿಮಗೆ, ಇಷ್ಟು ಇಷ್ಟು ವರ್ಷ ಬಚ್ಚಿಟ್ಕೊಂಡ್ಬಿಟ್ರಿ ನೀವು, ಬಟ್ ಇವಾಗ ಗೊತ್ತಾಗ್ತಾ ಇದೆ ನಿಮ್ಮ ಹತ್ರ ಎಷ್ಟು ಟ್ಯಾಲೆಂಟ್ ಇದೆ ಅಲ್ಲ ಅಂತಂದು ಒಂದು ದಿನ ನಾನು ಕುತ್ಕೊಂಡು ಹೇಳೇ ಬಿಟ್ಟೆ ಸರ್ ಅವ್ರಿಗೆ, ನಾನು ಭಾಳ ಲಕ್ಕಿ ಆಗಿದ್ದೀನಿ ಮಾಮ, ಇಷ್ಟು ಬರೇ ರೂಪ ತಂದ್ಬಿಟ್ರಲ್ಲ, ಇಷ್ಟ್ ಇಷ್ಟೆಲ್ಲ ಯೋಚನೆ ಮಾಡಿ ಮಾಡೋದಂದ್ರೆ ಸುಮ್ಮನೆ ಅಲ್ಲ ಸರ್. ಹಗಲು ರಾತ್ರಿ ಮಾಡ್ಬಿಟ್ರು ಸರ್, ಹಗಲು ರಾತ್ರಿ ಕೆಲಸ, ಮನೆಗೆ ಒಂದು ಫಿಫ್ಟೀನ್ ಡೇಸ್ ಬಂದೇ ಇಲ್ಲ ಸರ್. ಇಷ್ಟೆಲ್ಲ ರೂಪ ತಂದ್ರು, ಭಾಳನೇ ಖುಷಿ ಆಯ್ತು ಸರ್.
ಆಗ್ಬೇಕು ಸರ್, ಬಿಸ್ನೆಸ್ ಆಗ್ಬೇಕು. ಬಿಸ್ನೆಸ್ ಮಾಡ್ಬೇಕಂತಂದ್ರೆ ಅಪಾರ್ಚುನಿಟಿಗಳಂತೂ ಏನಿಲ್ಲ. ನಮ್ಮ ಸಂಡೂರಲ್ಲಿ ರೋಡು ಪಕ್ಕಗೆ ಕಾಂಪೌಂಡ್ಗಳು ಬಿಟ್ರೆ ಕಮರ್ಷಿಯಲ್ ಬಿಲ್ಡಿಂಗ್ಸ್ ಒಂದೂ ಇಲ್ಲ ಸರ್. ಆ ಕಮರ್ಷಿಯಲ್ ಬಿಲ್ಡಿಂಗ್ಸ್ಗೆ ಏನನ್ನ ನಮ್ಮ ಗೌರ್ಮೆಂಟ್ ಕಡೆಯಿಂದ ಆಯಿತು, ನಮ್ಮ ಲೋಕಲ್ ಎಮ್ ಎಲ್ ಎ ಕಡೆಯಿಂದ ಆಯಿತು, ಸ್ವಲ್ಪ ಅಪಾರ್ಚುನಿಟೀಸ್ ಮಾಡಿಕೊಟ್ರೆ ಸರ್ ನಾಲ್ಕು ಜನ ಬದುಕ್ತಾರೆ, ಅವರು ಬಿಸ್ನೆಸ್ ಮಾಡ್ತಾರೆ, ಅದೇ ಇಂಪ್ರೂವ್ಮೆಂಟ್ ಆಗುತ್ತೆ ಸರ್. ಶಾಪಿಂಗ್ ಮಾಲ್ಸು, ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಸ್, ನಮ್ಮ ಸ್ಕಂದ ಮಾರ್ಟ್ ಆಗಿರ್ಬೋದು, ಡಿಪಾರ್ಟ್ಮೆಂಟ್ ಸ್ಟೋರ್ ಸ್ಟೋರ್ ಆಗಿರ್ಬೋದು, ಟ್ರೆಂಡ್ಸ್ ಆಗಿರ್ಬೋದು, ನಮ್ಮ ರಾಯಲ್ ವಿಲ್ಲಾ ಆಗಿರ್ಬೋದು, ಇದೇ ಥರ ಇನ್ನೊಂದು ಹತ್ತು ಹನ್ನೆರಡು ಶಾಪ್ಗಳು ನಮ್ಮಂಥ ಒಂದು ಸೌಲಭ್ಯಗಳು ಕೊಟ್ಟು ಸರ್ ಸ್ಟಾರ್ಟ್ ಆದರೆ ನಮ್ಮ ಸಂಡೂರು ಸರ್ ನಮ್ಮ ಮೈಸೂರು ಪ್ಯಾಲೇಸ್ ಥರ ದಗದಗ ಉರಿತೈತೆ, ದಗದಗ ಬೆಳಿತೈತೆ, ಬೆಳಕು ಇಡೀ ಕರ್ನಾಟಕಕ್ಕೆ ಬರುತ್ತೆ ಅನ್ನೋದು ನನ್ನ ಅನಿಸಿಕೆ ಸರ್. ಮನೆಯಲ್ಲಿ ಬರ್ಡೇ ಮಾಡ್ಬೇಕಂದ್ರೆ ಡೆಕೋರೇಷನ್ ಮಾಡಬೇಕು, ಶಾಮಿಯಾನ ಹಾಕ್ಸ್ಬೇಕು, ಎಲ್ಲ ಡಿಫ್ ಡಿಫ್ರೆಂಟ್ ಆಗಿ ಎಲ್ಲ ಡೆಕೋರೇಷನ್ ಮಾಡೋಕೆ ಯಾವ ಒಂದು ಸೌಲಭ್ಯಗಳು ಇರೋದಿಲ್ಲ. ಮಿನಿಮಮ್ ಅಂತಂದ್ರೆ ಸರ್ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಅಂತೂ ಎಲ್ಲ ಫ್ರೆಂಡ್ಸ್ನ ಅವ್ರಿಗೆ ಇವ್ರಿಗೆ ಊಟ ಕೊಟ್ಟು ಎಲ್ಲ ನಾವು ಖರ್ಚು ಮಾಡ್ಬೇಕಾಗತ್ತೆ. ಸಿಂಪ್ಲಿ ಸೂಪರ್ ಅಂತಂದ್ರೆ ಸರ್ ಒಂದು ಕೇಕ್ ಒಂದು ನೀವೇ ತರ್ಬೋದು, ಇಲ್ಲ ನಮಗೆ ಹೇಳಿದ್ರು ನಾವೇ ಕೊಡ್ತೀವಿ. ಜಸ್ಟ್ ಸರ್ ನಮ್ಮ ಬ್ಯಾಕ್ ಸೈಡ್ ಏನು ಒಂದು ಬರ್ಡೇ ವೀವ್ ಇದೆ ಸ್ಕ್ರೀನು, ಜಸ್ಟ್ ಒಂದು ತಾಸಿಗೆ ಫೈವ್ ಹಂಡ್ರೆಡ್ ಮಾತ್ರ ಚಾರ್ಜ್ ಮಾಡ್ತೀವಿ ಸರ್. ಜಸ್ಟ್ ನೀವು ಫ್ಯಾಮಿಲಿ ಎಲ್ಲ ಬಂದು ಇಲ್ಲಿ ವಿಸಿಟ್ ಮಾಡಿ ಒಂದು ಕೇಕ್ ಕಟ್ ಮಾಡ್ಕೊಂಡು ನಿಮ್ಮ ಮುದ್ದು ಮುದ್ದಾದಂಥ ಮಗುಗೆ ಒಂದು ಸಂತೋಷವನ್ನ ನೀವು ನೋಡ್ಬೇಕಂದ್ರೆ ಸರ್ ನಮ್ಮ ರಾಯಲ್ ವೇ ಎಲ್ಲ ಬನ್ನಿ, ಇಲ್ಲಿ ಎಂಜಾಯ್ ಮಾಡಿ. ಜಸ್ಟ್ ಸರ್ ನಿಮ್ಮ ಫ್ಯಾಮ್ಲಿಗೆ ಒಂದು ಟೂ ತೌಸಂಡ್ ರುಪೀಸ್ ಖರ್ಚು ಮಾಡಿ ಫುಡ್ ತಗೊಳ್ರಿ, ಊಟ ಮಾಡ್ರಿ, ನೀಟಾಗಿ ಏನು ಬೇಕು ಅದೆಲ್ಲ ತಗೊಳ್ರಿ. ಮ್ಯಾಕ್ಸಿಮಮ್ ಅಂದ್ರೆ ಸರ್ ಒಂದು ಟೂ ತೌಸಂಡ್ಕಿಂತ ನಿಮ್ಮ ಫ್ಯಾಮ್ಲಿಗೆ ಜಾಸ್ತಿ ಖರ್ಚು ಆಗೋದಿಲ್ಲ, ಅದಕ್ಕೆ ನಾನು ಗ್ಯಾರಂಟಿ. ನೀವು ಏನಾದರೂ ಫುಡ್ ಯೂಸ್ ಮಾಡಿ ಬೇಕಾದರೆ ಸರ್ ನಾನು ನನ್ನ ಕಡೆಯಿಂದ ನಮ್ಮ ಸಾರ್ ಕಡೆಯಿಂದ ಸಬ್ಸ್ಕ್ರೈಬ್ ಬಂದಾಗ ಒಂದು ಫೈವ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಆದರೂ ಕೂಡ ನಾನು ಡಿಸ್ಕೌಂಟ್ ಕೊಡೋಕ್ಕೂ ನಾನು ರೆಡಿ ಇದ್ದೀನಿ ಸರ್ ನಮ್ಮ ಬಿಲ್ಲಲ್ಲಿ. ಆದರೂ ಬನ್ನಿ, ಎಂಜಾಯ್ ಮಾಡಿ, ಸುಖವಾಗಿರಿ, ಚೆನ್ನಾಗಿರಿ ಸರ್.
ಸರ್ ಇವ್ರದ್ದೇನಂದ್ರೆ ಒಳ್ಳೆ ಕ್ವಾಂಟಿಟಿ ಫುಡ್ ಕೊಡ್ಬೇಕು ಅನ್ನೋದು ಇವ್ರಿಗೆ ಆಸೆ ಇದೆ. ಇಲ್ಲಿ ಏನು ಸಿಗಲ್ಲ, ಅದು ಇಲ್ಲಿ ಫ್ಯಾಮಿಲಿ ಎಲ್ಲರೂ ಬಂದು ನೆಮ್ಮದಿಯಾಗಿ ಕುತ್ಕೊಂಡು ತಿನ್ಬೇಕು. ಇಲ್ಲಿ ನಾವು ಎಲ್ಲ ಫುಲ್ಲು ವಾರದ ಪೂರ್ತಿ ಎಲ್ಲ ವರ್ಕ್ ಮಾಡ್ತೀವಿ, ಎಲ್ಲದೂ ಮಾಡ್ತೀವಿ. ಅಟ್ಲೀಸ್ಟ್ ಹೊರಗಡೆ ಹೋಗಿ ಸ್ವಲ್ಪ ಫುಡ್ ತಿನ್ನೋಣ ಅಂದ್ರೆ ಇರಲ್ಲ. ಈ ನಾನೇ ಒಂದು ಟೀಚರ್ ಆಗಿ ನಾವು ಹೊರಗಡೆ ಹೋಗಿ ಎಲ್ಲಿ ಫುಟ್ಪಾತ್ ಅಲ್ಲಿ ತಿಂದಿಲ್ಲ ಸರ್. ಬೈ ಮಿಸ್ಟೇಕ್ ಫೋರ್ಸಬಲಿ ಇವ್ರು ಕರೆದಾಗ ಹಂಗೆ ಕುತ್ಕೊಂಡು ಹಿಂಗೆ ಸ್ವಲ್ಪ ಬಚ್ಚಿಟ್ಕೊಂಡು ತಿನ್ನೋದು, ಈ ತರ ಎಲ್ಲ ಫೀಲಿಂಗ್ಸ್ ಎಲ್ಲ ಆಗಿದೆ ನನಗೆ. ಈಗ ನನಗೆ ಹ್ಯಾಪಿ ಆಗ್ತಾ ಇದೆ ಇವಾಗ ಅಟ್ಲೀಸ್ಟ್ ಫ್ಯಾಮಿಲಿ ಎಲ್ಲ ಬ- ಬಂದು ಕುತ್ಕೊಂಡು ನೆಮ್ಮದಿಯಾಗಿ ತಿಂದು ಹೋಗ್ತಾರಲ್ಲ ಅನ್ನೋದೊಂದು ಹ್ಯಾಪಿನೆಸ್ ಇದೆ ಸರ್.
ಮೊಟ್ಟ ಮೊದಲನೇ ಬಾರಿಗೆ ಹೇಳ್ಬೇಕಂತಂದ್ರೆ ನಮ್ಮ ಯೂಸುಫ್ ಭಾಯ್ ಹೋಗಿ ಕಡಿಮೆ ಟೈಮಲ್ಲಿ ನಮಗೆ ಪರಿಚಯ ಆದರು. ಅದು ಭಾಳ ಅದ್ಭುತವಾದಂಥ ವಿಚಾರ ಅಂತ ಹೇಳ್ಬೋದು. ಯಾಕಂತಂದರೆ ಒಂದು ಸ್ವಾರ್ಥ ಸ್ವಾರ್ಥ ಇಲ್ಲದ ಮನುಷ್ಯ, ನಿಸ್ವಾರ್ಥವಾಗಿ ಪ್ರತಿಯೊಂದಕ್ಕೂ ನಮಗೆ ಅನುಕೂಲವಾಗಿರೋನು, ನಮಗೆ ಪರ್ಸ್ನಲ್ ಆಗಿ ಭಾಳ ಹೆಲ್ಪ್ ಮಾಡೋಂಥ ವ್ಯಕ್ತಿ. ಅವರು ಅಲ್ಲದೆ ನಮ್ಮ ನಾಗರಾಜು, ಎಲೆಕ್ಟ್ರಿಷಿಯನ್ ನಾಗರಾಜು ಅವರು, ಮತ್ತು ಬಸವರಾಜ್ ಅಂತೇಳಿ ಸರ್, ಇವರು ಋಣ ಏನಿದೆಯಲ್ಲ ಏನು ಕೊಟ್ಟರು ಕೂಡ ನಾವು ತೀರ್ಸ್ಕೊಳಕ್ ಆಗೋದಿಲ್ಲ ಸರ್. ಒಂದು ಉದ್ಯಮಿ ನಡೆಸ್ಬೇಕು ಅಂತಂದರೆ ನನ್ನ ಹತ್ರ ಒಂದು ಹತ್ತು ಹನ್ನೆರಡು ಕೋಟಿವರೆಗೂ ಅದು ಕೋಟಿಗಟ್ಟಲೆ ದುಡ್ಡು ಇದ್ರೆ ಮಾತ್ರ ಸಾಕಾಗಲ್ಲ ಸರ್. ತಮ್ಮ ಫ್ರೆಂಡ್ಸ್ ಒಂದು ಸಹಕಾರ ಕೂಡ ಬೇಕಾಗುತ್ತೆ. ಅದೇ ಥರ ನಮ್ಮ ಯೂಸುಫ್ ಯೂಸುಫ್ ಭಾಯ್ ಆಗಿರ್ಬೋದು, ನಮ್ಮ ನಾಗರಾಜ್ ಆಗಿರ್ಬೋದು, ನಮ್ಮ ಬಸವರ ಪ್ಲಂಬರ್ ಬಸವರಾಜ್ ಆಗಿರ್ಬೋದು, ನಮ್ಮ ಸುರೇಶ್ ಆಗಿರ್ಬೋದು, ಇನ್ನೊಬ್ಬರು ಡ್ರೈವರ್ ನಾಗರಾಜ್ ಆಗಿರ್ಬೋದು ಸರ್. ಇದ ಇನ್ನ ಭಾಳ ಭಾಳ ಜನ ಇದ್ದಾರೆ. ಅವರೆಲ್ಲರಿಗೆ ನಿಜವಾಗ್ಲೂ ನಾನು ಆ, ಕೋಟಿ ಕೋಟಿ ನಮಸ್ಕಾರ ಮಾಡ್ಕೊತೀನಿ. ನಮಗೆ ಇಂಥ ಒಂದು ಇಂಟರ್ವ್ಯೂ ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ ಅವರಿಗೆ ತುಂಬ ನಮಸ್ಕಾರಗಳಂತ ಹೇಳ್ತೀನಿ. ಇದನ್ನೇ ಶೇರ್ ಮಾಡಿ, ಲೈಕ್ ಮಾಡಿ. ಇದು ಏನಾನ ನಮ್ಮಿಂದ ಏನಾನ ತಪ್ಪಿದ್ರೆ ಕಾಮೆಂಟ್ ಮಾಡಿ, ಕಾಮೆಂಟ್ ಮೂಲಕ ತಿಳಿಸ್ಬೇಕಂತ ಹೇಳ್ತೀನಿ ಸರ್. ಸ್ವಾರ್ಥ ಇಲ್ದಂಗ ನಾವು ಯಾವ ಥರ ನಿಯತ್ತಲ್ಲಿಂದ ಒಬ್ಬರಿಗೆ ದಾನ ಧರ್ಮ ಮಾಡಿ, ಸ್ವಲ್ಪ ಪಕ್ಕಗಿರೋರಿಗೆ ಸ್ವಲ್ಪ ಸಹಾಯ ಮಾಡಿ ಮಾಡ್ಬೇಕು ಸರ್. ಫ್ರೆಂಡ್ಸೇ ಹೆಲ್ಪ್ ಮಾಡ್ತಾರೆ ಸರ್, ರಿಲೇಷನ್ ಯಾರು ಹೆಲ್ಪ್ ಮಾಡೋದಿಲ್ಲ ಅಂತಂದು ನಾನು ಬಯಸ್ತೀನಿ. ನಮ್ಮ ರಿಲೇಷನಲ್ಲಿ ಇರೋದು ಒಬ್ಬರೇ ಒಬ್ಬರು, ಅವರು ಅವರು ಹೆಸರು ಹೇಳೋದಿಲ್ಲ. ಅದು ಉಳ್ಕಿದ್ದವ್ರು ಅಂತಲೂ ಸರ್ ಯಾರು ಹೆಲ್ಪ್ ಮಾಡೋದಿಲ್ಲ. ನಮ್ಮ ಕಷ್ಟದ ಮೇಲೆ, ನಮ್ಮ ಕಾಲಿನ ಮೇಲೆ ನಾವೇ ನಿಂತ್ಕೋಬೇಕು. ಯಾವುದೇ ಒಂದು ಉದ್ಯಮ ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಬ್ಬರನ್ನ ಸಜೆಷನ್ ಕೇಳಬಾರ್ದು. ನಮ್ಮ ನಂಬಿಕೆ ಇದ್ರೆ ಮಾತ್ರ ನಾನು ಇದರಲ್ಲಿ ಗೆಟಿನ್ ಆಗ್ತೀನಿ, ಸಕ್ಸಸ್ ಆಗ್ತೀನಿ ಅನ್ಕ ಅನ್ಕೊಂಡ್ರೆ ಮಾತ್ರ ಮುಂದಕ್ಕೆ ಹೋಗ್ಬೇಕು. ಇನ್ನೊಬ್ಬರನ್ನ ವಿಚಾರ ಮಾಡಿ ಮಾಡೋಂಥ ಬಿಸ್ನೆಸ್ಸು ಅದು ಮಾಡಕ್ ಹೋಗ್ಬಾರ್ದು. ಮಾಡ್ಲಾರ್ದಂಗೆ ಸುಮ್ಮನೆ ಇದ್ಬಿಟ್ರೆ ಬೆಸ್ಟು ಅಂತೇಳಿ ನಾನು ಹೇಳ್ತೀನಿ ಸರ್. ನನ್ನ ಸಕ್ಸಸ್ ನಾನು ಆಲ್ರೆಡಿ ನಾನು ನೈಂಟಿ ಪರ್ಸೆಂಟ್ ಸಕ್ಸಸ್ ಆಗೀನಿ ಅಂತ ನಾನು ಅನ್ಕೋತಾ ಇದ್ದೀನಿ. ನಾನು ಸಕ್ಸಸ್ ಆಗಿದ್ದೀನಿ ಕೂಡ. ಅದೇ ಥರ ನಮ್ಮ ಕಸ್ಟಮರ್ಗಳಿಗೆ ನಾನು ಒಂದು thanks ಹೇಳ್ಕೊತೀನಿ. ನಮ್ಮ ಸಾರ್ಗೆ ನಾನು thanks ಹೇಳ್ಕೊಂಡು, ಅಪ್ಪು ಟಿ ವಿ ಸಬ್ಸ್ಕ್ರೈಬರ್ಸ್ಗೆ thanks ಹೇಳ್ಕೊಂಡು ನಾನು ಇದನ್ನು ಮುಗಿಸ್ತಾ ಇದ್ದೀನಿ.